ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತು ಥಂಡಿ ಇರುವ ಕಾರಣ ಮಖ ತೊಳೆದ ನೋಡಿ ಗೈಸ್ ಯಾವ ಥರ.
ಬರ್ರಿ ಫಿಟ್ ಆಗೋಣ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಡೇ ಮೂವತ್ತೇಳನೇ ದಿನಕ್ಕೆ ನಿಮಗೆ ಸ್ವಾಗತ. ಇವತ್ತು ರನ್ನಿಂಗ್ ಇಲ್ಲ, ವಾಕಿಂಗ್ ಇಲ್ಲ, ಇವತ್ತು strength training ಮಾಡುವಂತ ಏನಂತೀರ? ಬನ್ನಿ ಗೈಸ್, ಇನ್ಯಾಕೆ ತಡ? ಹೊರಗಡೆ ಇಲ್ಲ, ಮನೆಯಲ್ಲೇ ವರ್ಕೌಟ್ ಮಾಡುವಂತ ಇವತ್ತು strength training ಮಾಡುವ. ಇವತ್ತು ನಿನ್ನೆ ವಾರ್ಮಪ್ ಮಾಡಿದ್ವಲ್ಲ, ಇವತ್ತು strength training ಮಾಡುವ. ಬಾಯ್ ಬನ್ನಿ ಗೈಸ್.
ವರ್ಕೌಟ್ ಸ್ಟಾರ್ಟ್ ಮಾಡುವ ಮುಂಚೆ ನಾವು ನಮ್ಮ ರೂಮ್ನ ಕ್ಲೀನ್ ಮಾಡ್ಕೋಬೇಕು ಗೈಸ್. ಯಾಕಪ್ಪ ಅಂದರೆ ಮೂರು ದಿನ ಆಯಿತು ಕಸ ಹೊಡೆದಿದ್ದಿಲ್ಲ, ಹಂಗೆ ಬಿದ್ದುಬಿಟ್ಟಿತ್ತು. ಅದಕ್ಕೆ ಅದನ್ನು ಕ್ಲೀನ್ ಮಾಡ್ಕೊಂಡು ವರ್ಕೌಟ್ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಹಾಗೆ ಬೆಳಗ್ಗೆ ಮುಂಜಾನೆ ನಿದ್ದೆ ಬರ್ತಾಯಿತ್ತು ಗೈಸ್. ಅದಕ್ಕೆ ಬೆಳಗ್ಗೆ ಮುಂಜಾನೆ ನಾನು ಇದನ್ನ ವರ್ಕೌಟ್ ಎಲ್ಲ ಮಾಡೋದಿಲ್ಲ, ಸೀದಾ ವಾಕಿಂಗು ಮತ್ತು ರನ್ನಿಂಗ್ ಮಾಡ್ಕೊಂಬಿಡ್ತೀನಿ. ಜೋರು ನಿದ್ದೆ ಬಂದ್ಬಿಡುತ್ತೆ. ಆದರೂ ಏನು ಮಾಡಬೇಕಲ್ಲ, ಅದಕ್ಕೆ ಇವತ್ತಾಗೋದಾಗಲಿ ಅಂತ strength training ಮಾಡುವ ಅಂತ. ಹೆಂಗೆ ಬನ್ನಿ ಶುರು ಮಾಡುವ.
Final gates to open to a new tomorrow. Moving with the motion, following.
ಇಲ್ಲಿಗೆ ನಮ್ಮ strength training ಮುಗೀತು. ಧನ್ಯವಾದಗಳು. ನಮ್ಮ ಮಖ ಮಾರಿ ಮತ್ತು ಹಲ್ಲು ತಿಕ್ಕೊಂಡು ನಾವು ಸೀದಾ ಹೋದ್ವಿ ಅಂಗಡಿ ತೆಗೆಯೋದಕ್ಕೆ. ಅಲ್ಲಿ ನಮ್ಮ ಇಷ್ಟವಾದ ಸಾಂಗ್ ಪ್ಲೇ ಆಗ್ತಾಯಿತ್ತು. ಅದಕ್ಕೆ ಒಂದೆರಡು ಸ್ಟೆಪ್ ಹಾಕಿದೆ ನೋಡಿ ಗೈಸ್. ಯಾವುದು ಗೊತ್ತಾ? ನೀ ಚಂದಾನೇ ನಿನ್ನಾಸೆ ಚಂದಾನೇ ನೀ ನನ್ನಲ್ಲಿ ಎಂದೆಂದು ಚಂದಾನೇ, ಆ ಸಾಂಗ್ ಗೈಸ್.
ಮಣ್ಣಿನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದವ್ರು ಮಶಾಣದಲ್ಲೇ ವಾಸ. ನಿಮಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ನೋಡಿ ಗೈಸ್, ನಾವು ನಮ್ಮ ಅಂಗಡಿಯ ಕೆಲಸಗಳನ್ನು ಮುಗಿಸಿಕೊಂಡು ಟಿಫನ್ ಮಾಡೋಕ್ಕೆ ಬಂದಿದ್ವಿ. ಟಿಫಿನ್ ಮಾಡಿದ ಮೇಲೆ ಗೊತ್ತಾಯಿತು ವಿಡಿಯೋ ರೆಕಾರ್ಡ್ ಮಾಡೋದೇ ಮರ್ತ್ಬಿಟ್ಟಿದ್ವಿ.
ಟಿಫಿನ್ ಮಾಡಿದ್ಮೇಲೆ ಗೊತ್ತಾಗಿದೆ ಈ ಟಿಫಿನಿಂದ ಫೋಟೋ ತಗೋಬೇಕು, ವಿಡಿಯೋ ತಗೋಬೇಕು ಅಂತ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಟಿಫಿನ್ ಎಲ್ಲ ಮುಗಿಸಿ ಹಂಗೆ ಗೋಲ್ಡನ್ನು ಭಾಳ ಆ ಇಲಿ ಇರುವ ಕಾರಣ ಅವನು ಅವನು ಇಲಿ ಸಿಗಬಾರ್ದು, ಸಿಕ್ಕರೆ ಏನು ಹೇಳಿ ಗಾಯ್ಸ್, ಅವನು ಅವನು ಎಲ್ಲ ಚಪಾತಿ ನುಚ್ಚು ನೂರು ಮಾಡಿಬಿಟ್ಟಿದೆ ಗಾಯ್ಸ್. ಅದಕ್ಕೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದೆ. ಆದಮೇಲೆ ಮೂವತ್ತು ಕಾಯಿದ್ದು ಗಾಯ್ಸ್, ಅವನ್ನ ಸುಲಿದೆ. ಇದು ಆಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ ಸಿಗೋಣ ಗಾಯ್ಸ್, ಬಾಯ್.